ಏನು ಇಷ್ಟೊತ್ತಾದ್ರೂ ಬರ್ನೇ ಇಲ್ವಲ್ಲ ಇವನು? ಎಷ್ಟೊತ್ತು ಗಂಟೆ ಕಾಯಿಸೋನೋ ಕಣೆತ್ತು.
ಓ, ಎಷ್ಟೊತ್ತಲ್ಲಿ ಬಂದೆ?
ಹಾಂ, ಒಸಿ ಗೊತ್ತಾಯ್ತಾ ನಾನು ಬಂದು?
ಓ, ಹಪ್ಪರ ಹೊತ್ತಾಯ್ತಾ ಬಂದು? ಸುಮಾರು ಹೊತ್ತಿನ ಕಾದಿದ್ದೀಯಾ?
ಹ್ಞೂ, ಏನಾಯ್ತು ಹೋಗಿದ್ದು?
ಏ, ಹೋಗಿ ನೋಡ್ಕೊ ಬಂದಿವಿ ಅಷ್ಟೇ.
ನೋಡ್ಕೊ ಬಂದಿದೀಯ, ಮದುವೆನೂ ಆಗ್ಬಿಡು. ಎಷ್ಟ್ರ ಮಟ್ಟಿಗೆ ಹೇಳ್ತಾ ಇದ್ದೀರಿ ನೋಡು. ನನ್ನ ನಂಬಿಸಿ ನೀನು ಮೋಸ ಮಾಡಬೇಕು ಅನ್ಕೊಂಡಿದ್ಯಾ? ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ ಪ್ರೀತಿಸ್ತೀನಿ ಅಂತ ಹೇಳ್ಬಿಟ್ಟು ಈಗ ನೋಡಿ ಹಂಗೆ ಮಾತಾಡ್ತಾ ಇದೀಯ ಅಂತ.
ಏ, ನಿಜ ಈಗಲೂ ಇಷ್ಟಪಡ್ತೇನೆ ಕಣ್, ಸುಮ್ಕಿರು. ನಮ್ಮ ಅವ್ವ ಬಲವಂತ ಮಾಡ್ಕೊಂಡು ಕರ್ಕೊಂಡೋಗಿದ್ದು ಹೆಣ್ಣು ನೋಡೋಕ್ಕೆ.
ನೋಡ್ದಾ ಹೆಂಗಿದ್ದಾಳು?
ನೋಡೋಕ್ಕೇನೋ ಚೆನ್ನಾಗವಳೆ. ಅದಕ್ಕೆ ಸುಮ್ಮನೆ ಒಪ್ಕೊಳ್ಳಿಲ್ಲ ಅಂದ್ರೆ ನೀನು ಬೈತಾಳೆ ಅಂದ್ಬಿಟ್ಟು ಹ್ಞೂ ಅಂದೀವ್ನಿ. ನಮ್ಮವ್ವ ಗೊತ್ತಲ್ಲ ನಿನಗೆ, ವರದಕ್ಷಿಣೆದು ಜಾಸ್ತಿ ಅವಳು ಮನ್ಸಲ್ಲಿದೆ ಅಂತ ಹೇಳಿದ್ನಲ್ಲ ನಾನು. ಅಪ್ಪರ ವರದಕ್ಷಿಣೆ ತಗೋಬೇಕು ಅಂದ್ಬಿಟ್ಟು, ಅದಕ್ಕೆ ವರದಕ್ಷಿಣೆ ವಿಷಯದಲ್ಲಿ ಕಿತ್ತೋಲಿ ಅಂದ್ಬಿಟ್ಟು ಸುಮ್ಮನೆ ಹ್ಞೂ ಅಂತ ಒಪ್ಕೊಂಬಂದಿನಿ. ಇನ್ನು ನನ್ನಿಂದ ಅಂತ ಅನ್ಸ್ಕೊಬಿಡ್ದು ಅಂದ್ಬಿಟ್ಟು.
ಅಕಸ್ಮಾತ್ ಒಪ್ಕೊಂಡು ಮದುವೆ ಮಾಡ್ಕೊಬಿಟ್ರೆ ಮಾಡ್ಕೊಬಿಡ್ಲಾ?
ಏ ಹ್ಞೂ, ನಿನ್ನ ಬಿಟ್ಬಿಟ್ಟು ನಾನು ಮದುವೆ ಆಯ್ತಿದ್ನಾ? ಒಳ್ಳೆ ಸರಿಯಾಗಿ ಹೇಳ್ತಾ ಇದ್ದಿ ಬಿಡು. ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೇವ್ನಿ. ಇನ್ನು ಅವಳಿಗೆ ಅನುಮಾನ ಬರೋದು ಬೇಡ, ಯಾಕೆ ಮದುವೆ ಬೇಡ ಬೇಡ ಅಂತ ಅಂದನು ಅಂದ್ಬಿಟ್ಟು ಏನಾರು ಅನ್ಗಿಂದಳು ಅಂದ್ಬಿಟ್ಟು ಹಂಗಂದಿದ್ದು ಅಷ್ಟೇ.
ಸರಿಯಾಗಿ ಆಡ್ತೀಯ ಬಿಡು ನೀನು. ನನಗಿದೆಲ್ಲ ಗೊತ್ತಿಲ್ಲ ನನಗೆ. ನೀನು ಸುಮ್ಮನೆ ಬಂದ್ಬಿಟ್ಟು ನಮ್ಮ ಮನೆಗೆ ಹೆಣ್ಣು ಕೇಳು.
ಅಯ್ಯೋ, ನಮ್ಮ ಅವ್ವನ ಮುಂಗಡೆ ಹೇಳಕ್ಕೆ ಎದುರ್ಕಾಯ್ತದೆ ನನಗೆ.
ಅವತ್ತು ನಾನು ನಿನ್ಗುಟ್ ಬಂದು ನಮ್ಮ ದೊಡ್ಡವ್ರ ನಾನು ಬಂದಾಗ ಚೇರ್ಸಿ ಪ್ರೀತಿಸ್ತೀನಿ ಪ್ರೀತಿಸ್ತೀನಿ ಅನ್ಕೊಂಡು ನಿನ್ಗುಟ್ಲೆ ಸುತ್ತಿ ನನಗೆ ಪ್ರೀತಿ ಕೆಡೋದಲ್ಲ. ಆಗೇನೈತಿತ್ತಿಲ್ಲ ನಿನಗೆ? ಇವತ್ತು ಎದುರ್ಕಾಯ್ತದೆ, ಅವತ್ತು ಎದುರ್ಕಾಯ್ತಿತ್ತಿಲ್ಲ ಅಲ್ವ ನಿನಗೆ? ಅಷ್ಟೇ, ಎಲ್ಲರೂ ಅಷ್ಟೇ. ಹಿಂಗೆ ಈ ಥರ ಮೋಸ ಮಾಡ್ತೀಯ ಅಂತ ಅನ್ಕೊಂಡಿದ್ದಿಲ್ಲ ನಾನು. ನಿಜಕ್ಕೂ ನೀನು ಭಾಳ ನಂಬಿದೆ. ನಾನು ಪ್ರೀತಿಸ್ಬಿಟ್ಟು ನೀನು ಇನ್ನೊಬ್ಬಳನ್ನ ನೋಡಕ್ಕೆ ಹೋಗ್ಬೇಕು ಅಂದ್ರೆ ಏನರ್ಥ? ಯಾಕೆ ಹೋಗಿದೆ ನೀನು, ಯಾಕೆ ಹೋಗಿದೆ ಅಂತ. ನಮ್ಮ ಮನೇಲೂ ನನಗೆ ಗಣ್ಣವ್ರು ಬರ್ತೇನೆ ಅವರೇ ಗೊತ್ತಾ?
ಏ, ಸುಮ್ ಕುತ್ಕೋ. ನೀನು ಬಿಟ್ಟು ನಾನಿದ್ದನ? ನಾನು ನಿನ್ನೆ ಮದುವೆ ಆಗೋದು ಕಣ್, ಸುಮ್ಕಿರು.
ಹಂಗನ್ಕ ಕೂತ್ಕೊಂಡ್ರದ ಬಂದು ಕೇಳು ನೀನು.
ಸುಮ್ಮನಿರ್ಲೇ ಹೊಸ ದಿವಸ ನನಗೆ ಎದುರಿಕೆ ನಮ್ಮ ಅವ್ವನ ಕೇಳೋಕ್ಕೆ. ಈಗ ಭಾಳ ನಮ್ಮ ಅವ್ವ ಕೋಪ್ತಲ್ಲ ಅವಳೆ. ಅವಳಿಗೆ ತಲೆಗೆ ಹೋಗ್ಬಿಟ್ಟದೆ ವರದಕ್ಷಿಣೆ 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 ಅಂತ. ಸುಮ್ಮನಿರು ನೀನು.
ಆಮೇಲೆ ಏನು ನಾಟಕ ಮಾಡ್ತಿಲ್ಲ ತಾನೇ? ಈಗ ಮದುವೆಗೆ ಒಪ್ಕೊಂಡಿದ್ದೀಯೇ, ಆಮೇಲೆ ಮದುವೆನೂ ಆಯ್ತಿ.
ದೇವ್ರನಿಗೂ ಹೇಳ್ತೀನಿ ಕೇಳು. ನಾವು ಹೋದ್ವಾ, ಹೋಗ್ಬಿಟ್ಟು ಟೀಗಿ ಕೊಟ್ರೆ ಇನ್ನು ನನ್ನಿಂದ ಅನ್ಸ್ಕೊಬಿಡ್ದು ಅಂದ್ಬಿಟ್ಟು ಹ್ಞೂ ಅಂದೀವ್ನಿ. ಅವರು ಬಡವರು, ಏನು ಕೊಡೋಕೆ ಅನುಕೂಲ ಇಲ್ಲ ಅವ್ರ ತಾವು. ಸುಮ್ಮನಿರು ನೀನು. ಅವ್ರ ಮದುವೆ ಕಿತ್ತಾಕ್ತಾರೆ ಕಣ.
ಯಾವರು?
ಅಂಗಡಿಗೆ.
ಓ, ಅಂಗಳಿ ನಮ್ಮ ಅಕ್ಕರೂರದು.
ಹಾಂ, ನಿಮ್ಮ ಅಕ್ಕೋರು ಅಲ್ಲಿಗೆ ಕೊಟ್ಟಿರೋದು?
ಹ್ಞೂ, ನಮ್ಮ ಲಕ್ಷ್ಮಿ ಅಕ್ಕನ ಅಲ್ಲಿ ಕೊಟ್ಟಿರುತ್ತಾನೆ ಗುಂಡಣ್ಣ ಅಂತ. ಬುಂಡಮ್ಮ ಅಂತ ಅವ್ರು ನಮ್ಮ ಅತ್ತೆ ಕೂದಲಲ್ಲಿ ಬುಂಡಲ್ಲಿ ಕೂತಿಲ್ಲ ಮುಡಿ ಮಾಡಿಸ್ಕೊಂಡಂಗೆ.
ಓ, ಬಂದಿದ್ರು ಕಲೆ ಅವರು ಅಲ್ಲಿಗೆ, ಅವ್ರ ಮನೆಗೆ ಬಂದಿದ್ರು ಇಬ್ಬರಳು ಬುಂಡಿರು.
ಹ್ಞೂ, ನಮ್ಮ ಅತ್ತೆನೂ ನಮ್ಮ ದೊಡ್ಡತ್ತೆನೂ ಅವರು. ನಮ್ಮ ಲಕ್ಷ್ಮಕ್ಕ ಇಲ್ವಾ, ನಮ್ಮ ಲಕ್ಷ್ಮಕ್ಕನ ಅತ್ತೆರು.
ಬಂದಿದ್ರು ಬಂದಿದ್ರು. ಭಾಳ ಶ್ರೀಮಂತರಂತಲ್ಲ ನಿಮ್ಮ ಅಕ್ಕನ ಕೊಟ್ಟಿರೋದು. 30 ಎಕರೆ ಇದಾವಂತ ಜಮೀನು.
ಹ್ಞೂ, ಬೇಕಾದಂಗದೆ ಬದುಕು ಬಾಳು ನಮ್ಮ ಅಕ್ಕನ ಕೊಟ್ಟಿರತ್ತವು.
ಓ, ಪರವಾಗಿಲ್ವಲ್ಲ ಹಂಗಾರೆ. ಓ, ನಿಮ್ಮ ಬಾವ?
ನಮ್ಮ ಭಾವನೆ ಹೊಸಿ ಒಳ್ಳೇದ, ದೇವ್ರಂತದ್ ನಮ್ಮ ಭಾವನವೇ.
ಹ್ಮ್, ಸರಿ ಸರಿ ಬಿಡು ಮತ್ತೆ. ಓ, ಅವರೇ ನೋಡಿದೆ ಹಂಗಾರೆ. ಈಗ ನಾನು ನೋಡ್ಕೊಬಿಟ್ಟಾರ ಕಲೆ.
ಅವ್ನು ನೋಡ್ಕೊಳ್ಳಿ ಬಿಡು, ಅದಕ್ಕೆ ತಾನೇ ಹೇಳ್ತಾ ಇರೋದು. ಬಂದು ಮೊದಲು ನಾನು ಕೇಳು, ಮನೇಲಿ ಮದುವೆ ಮಾಡ್ಕೊಡ್ತಾರೆ ಅಂತ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ವಲ್ಲ ನೀನು?
ಲೇ ಸುಮ್ಮನಿರು. ನಮ್ಮ ಅವ್ವನಿಗೆ ಹೇಳಿದ್ರೆ ಅವಳೊಂಥರ ಸರಿ ಇಲ್ಲ ನಮ್ಮವ್ವ, ಜ್ಞಾನಕ್ಕೆ ತೋತಿರ್ತಾಳೆ. ಅದಕ್ಕೆ ಹೊಸ ದಿವಸ ಸುಮ್ಮನಿರು, ತಾಳ್ಮೆ ತಕೋ, ಎಲ್ಲ ಸರಿ ಆಯ್ತದೆ.
ಅದೇನು ಸರಿ ಇರೋದೋ ಏನೋ, ಬರೀ ಇದೇ ಆಗೋಯ್ತು ನಿಂದು ರಾಗಳೆ. ನೀನು ಹೇಳ್ದಂಗಾಯ್ತು, ನಾನು ಮದುವೆ ಮಾಡ್ಕೊಂಡಂಗಾಯ್ತು ಕಂದ್ಬಿಡು. ನಿನ್ನ ನಂಬಿ ನಾನು ಮೋಸ ಹೋದಕ್ಕಂತೆ. ಅಲ್ಲ, ನಮ್ಮ ದೊಡ್ಡವ್ರ ಊರಿಗೆ ಹೋದಾಗ ನಾನು ಎಷ್ಟು ಹೇಳಿದ್ರು ನಂಗೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂದ್ರೂ ಪ್ರೀತಿಸು ಪ್ರೀತಿಸು ಅಂತ ನಿನ್ನ ಗುಟ್ಲೆ ಸುತ್ಬಿಟ್ಟು ನನ್ನ ಹಳ್ಳಿ ಕಡಿಕಬಿಟ್ಟು ಈಗ ಹೆಂಗಾಡ್ತೀಯ ನೋಡು. ಆಯಿತು ಹೋಗು, ಇಷ್ಟ ಇದ್ರೆ ಆಗು, ಆಗದರಿರು, ನನಗೇನು.
ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೇವೆ. ನೀನು ಕೈ ಕೊಟ್ಟಲ್ಲಿ ನಾನು ನನ್ನ ಜೀವ ಹೋದ್ರು ನೀನು ಬಿಡೋಕಿಲ್ಲ ಅನ್ಕೊಂಡು ಸುಮ್ಕಿರು.
ಮತ್ತೆ ಹೇಳ್ಬೇಕಾಗಿತ್ತು ನೀನು, ಹೆಣ್ಣು ನೋಡಕ್ಕೆ ಅರ್ಧಾಗ ನಾನು ಬರೋಕಿಲ್ಲ, ನಾನು ಹಿಂಗೆ ಪ್ರೀತಿಸ್ತೀನಿ ಅಂತ ಹೇಳಕ್ಕಾಯ್ತಿತ್ತಲ್ವ ನೀನು? ಹೇಳಕ್ಕಾಯ್ತಿತ್ತಿಲ್ವ ಹೇಳು? ದಕ್ಸತಿಲ್ವ ನಿನ್ಗೆ? ಅಷ್ಟು ದಕ್ಸತಿಲ್ಲ ಅಂದಮೇಲೆ ನೀನು ಯಾಕೆ ಪ್ರೀತಿ ಮಾಡ್ಬೇಕಾಗಿತ್ತು ನೀನು?
ಹೇಳು.
ಎಲ್ಲ ಸರಿ ಆಯ್ತದೆ, ನನ್ನ ತಮ್ಮ ಬರಲಿ ಸುಮ್ಮನಿರು. ತಮ್ಮ ಬಂದಮೇಲೆ ಅವ್ನು ನನ್ನ ಕಷ್ಟನ ಅರ್ಥ ಮಾಡ್ಕೊತಾನೆ.
ಎಲ್ಲಿಗೆ ಹೋಗಿದ್ದಾನೆ ನಿನ್ನ ತಮ್ಮ?
ಅವನು ಓದೋಕ್ಕೆ ನಮ್ಮ ಚಿಕ್ಕವನ ಮನೆ ಇರೋದು. ಅವ್ನು ಬಂದ್ರೆ ಈಗ ಎಲ್ಲ ನಾನು ಹೇಳ್ಕೊತೀನಿ ಅವ್ನು ಕುಟೆ. ಈಗ ವರಲಕ್ಷ್ಮಿ ಹಬ್ಬಕ್ಕೆ ಬರ್ತಾನೆ, ಬಂದಮೇಲೆ ತರ್ಕಿತಾರ ಅಂತ ಅವನಾರ ನಮ್ಮ ಅವನು ಒಪ್ಪಿಸ್ತಾನೆ. ನನಗೆ ಹೆದರಿಕೆ ಆಯ್ತದೆ ನಮ್ಮ ಅವ್ನಿಗೆ ಹೇಳಕ್ಕೆ.
ನೀನು ಸರಿ ಎದ್ಗಣ್ಸಕಂದ್ಬಿಡು, ಹಿಂಗ ಆದ್ರೆ ಹೆಂಗೆ ಮಾಡೋದು?
ನೀನು ಏನು ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಆಯ್ತದೆ, ಸುಮ್ಮನಿರು.
ಹ್ಞೂ, ತಲೆ ಗೆಡ್ಸ್ಕೊಬೇಡ ಗೆಡ್ಸ್ಕೊಬೇಡ ಅಂದ್ಬಿಟ್ಟು ನೀನು ಹೆಣ್ಣು ನೋಡ್ಕೊಂಡು ಮದುವೆ ಆಗು. ನಾನು ಇಲ್ಲಿ ಬಾಯ್ ಬಡ್ಕತ್ತೀನಿ ಕೂತ್ಕೊಂಡು. ಹೋಗೋಗು, ನಾನು ಮಾತಾಡ್ಸ್ಬೇಡ. ಎಷ್ಟೊತ್ತು ಕಾಯೋದು ನಿನ್ನ? ಬಿರ್ಬಿರ್ನು ಬರ್ಬೇಕು ತಾನೇ. ಬಿರ್ಬಿರ್ನು ಬರ್ದಾನೆ ಇಲ್ಲಿ ಕಾಯಿಸ್ತಾನೆ ನನ್ನ.
ಆಯ್ತು ಸುಮ್ಕಿರು. ಕೋಪ ಮಾಡ್ಕೊಂಡ್ರೆ ಮುದ್ದು ಮುದ್ದ ಕಾಣ್ತೀಯ ಕಲೆ.
ಈ ನಾಟಕದ ಮಾತ್ಕೇನು ಕಮ್ಮಿ ಇಲ್ಲ. ಹಿಂಗೆ ನಾಟಕದ ಮಾತು ಆಡಿ ಆಡಿತಾನೆ ನಾನು ಅಳಗ್ ಬೀಳಿಸ್ಬಿಟ್ಟು ಇವತ್ತು ಮೋಸ ಮಾಡ್ತಾ ಇರೋದು ನೀನು.
ಅವ್ವ, ನಿಂದು ಅಮ್ಮ ಏನೋ ತಲೆ ತಿನ್ಬೇಡ, ನಾನು ಏನು ಮೋಸ ಮಾಡ್ತಾಯಿದ್ದೆ ನಿನಗೆ?
ಸಾಕು ಸಾಕು ಸುಮ್ಕಿರು, ನಿನ್ನ ನಾಟಕ ನೋಡಿ ನೋಡಿ ಸಾಕಾಗದು ನನಗೂ.
ಸರಿ ಆಯಿತು ಸುಮ್ಕಿರ್ಲೆ. ಏನೇ ಬಿಟ್ಟು ಬಂದೆ?
ಏನು ಹೇಳನೆ, ಅವನು ಅಪ್ಪನು ಅಲ್ಲಿ ತಕೋದ್ರು. ನಾನು ಕದಾಕ ಬಂದೀವಿ, ನೀವು ಹೋಗ್ಬೇಕು ನನ್ನ ಮನೆ ತಕ್ಕೆ.
ಹೋಗೋದು ಇರುವನ್ಗಳಿಗೆ.
ಇಲ್ಲ ಇಲ್ಲ, ಹೋಗ್ಬೇಕು ನಾನು, ನಮ್ಮ ಅವ್ವ ಬೈತದೆ. ಒಂದು ಒಂದು ವಾರ ಸೌದೆ ಕಟ್ಕೊಬತ್ತೀನಿ ಅಂತ ಹೇಳಿದೆ. ಆಮೇಲೆ ಬಂದ್ಗಿಂದ್ಬಿಟ್ರೆ ಆಮೇಲೆ ಎಲ್ಲಿ ಹೋದ್ಲು ಅಂತ ಹುಡುಕ್ತದೆ. ಹೋಯ್ತೀನಿ ನಾನು. ಮೋಸ ಗೀಸ ಮಾಡಿದ್ರೆ ಮಾತ್ರ ನಾನು ಸುಮ್ಕಿರಕ್ಕಿಲ್ಲ. ನೀನು ಅರ್ನಳ್ಳಿ ಅಂತ ಹೇಳಿದೆ, ಅಲ್ಲಿಗೆ ಹೋಯ್ತೀನಿ. ನಾನು ಮತ್ತೆ ಊರಿಗೆ ಹೋಗ್ಬಿಟ್ಟು ಹೇಳ್ಬಿಡ್ತೀನಿ ನಾನು.
ಲೇ, ನೀನು ಬಿಡ್ತೀನಿ ಅಂದ್ರೆ ನಾನು ಬಿಡೋಕ್ಕಿಲ್ಲ. ನಿನ್ನ ಹೆಚ್ಚಾಗಿ ಪ್ರಾಣಕ್ಕಿಂತ ಹೆಚ್ಚಾಗಿ ನಾನು ಪ್ರೀತಿಸ್ತೇವೆ, ನೀ ಅರ್ಥ ಮಾಡ್ಕೊಂಡು ನೀನು. ಈ ಪರಿಸ್ಥಿತಿ ಸರಿ ಇಲ್ಲ, ನಮ್ಮ ಅವ್ವನ ಕುಟಿ ಏನು ಹೇಳಿದ್ರು ಅವಳು ಅರ್ಥ ಮಾಡ್ಕೊಳಕ್ಕಿಲ್ಲ. ನನ್ನ ತಮ್ಮ ಊರಿಂದ ಬರಲಿ, ಬಂದಾದ್ಮೇಲೆ ಏನಾದ್ರು ಹೇಳ್ತೀನಿ, ಹೇಳ್ಬಿಟ್ಟು ಅದನ್ನು ಒಪ್ಪಿಸ್ತೀನಿ ನಾನು, ಸರಿಯಾ?
ಸರಿ, ನಿಮ್ಮ ಅಕ್ಕನ್ಗಾರಿ ಹೇಳ್ಬಿಟ್ಟು ಒಪ್ಪಿಸ್ಬೇಕಾಗಿತ್ತಾನೆ.
ಏಯ್, ನಮ್ಮ ಅಕ್ಕ ನಮ್ಮ ಅವನಿಗಿಂತ ಹೆಚ್ಚು. ಅವಳು ದುಡ್ಡು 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 ಅಂತ ಸಾಯ್ತಾಳೆ. ಅವಳು ಒಪ್ಪಕ್ಕಿಲ್ಲ ಕಣ್, ಸುಮ್ಕಿರು. ಹಂಗೆಲ್ಲ ಒಪ್ಪಕ್ಕಿಲ್ಲ ಅವಳು. ಅವಳು ಸರಿ ಇಲ್ಲ, ನನ್ನ ತಮ್ಮ ಬರಲಿ ಸುಮ್ಕಿರು, ನನ್ನ ತಮ್ಮ ಗ್ಯಾರಂಟಿಯಾಗಿ ಒಪ್ಪಿಸ್ತಾನೆ.
ನೋಡು, ಅದೇನು ಮಾಡ್ಕೊಂಡು ಏನೋ ಅದು ನನಗೆ ಗೊತ್ತಿಲ್ಲ. ನೀನೇನಾರು ನನ್ನ ಮದುವೆ ಆಗಲಿಲ್ಲ ಅಂದ್ರೆ ಮಾತ್ರ ನಾನು ಸತ್ತೋಯ್ತೀನಿ, ನಾನು ಇರಕ್ಕಿಲ್ಲ. ನಾನು ಮಾತ್ರ ನೀನು ಕಳ್ಕೊಬೇಕಾಯ್ತದೆ, ತಿಳ್ಕೊಬಿಡು ಮಾತ್ರ.
ಆಯಿತು ಸುಮ್ಕಿರು, ನೀನು ಬಿಟ್ಬಿಟ್ಟು ನಾನಿದ್ದಾನ? ನನಗೂ ಇರೋಕ್ಕಾಗಿಲ್ಲ ಕಣ ಸುಮ್ಕಿರು. ನಿನಗಿಂತ ಹೆಚ್ಚಾಗಿ ನಾನೇ ಇರೋಕ್ಕಿಲ್ಲ. ನಿನ್ಗೇನಾರು ಆಗ್ಬಿಟ್ರೆ ನಾನು ಬದುಕನ? ಅವಳು ಚೆನ್ನಾಗಿ ಹೇಳ್ತೇ ಕಳೆ.
ಈ ನಾಟಕದ ಮಾತಾಡ್ಕೊಂಡು ಆಡ್ಕೊಂಡೆ ಅಲ್ವಾ ಹಿಂಗೆ ಅಳ್ಳಕ್ಕೆ ಕೇಡು ಇರೋದು ನಾನು.
ಸರಿ ಬಾ, ಅತ್ತಾಗ ಹೋಗಿ ತಿರ್ಗಾಡ್ಕೊ ಬರೋದ.
ಇಲ್ಲ ಇಲ್ಲ, ಯಾರೋ ನೋಡ್ರೆ ತಪ್ಪಾಯ್ತದೆ. ಆಮೇಲೆ ನಮ್ಮ ಅವ್ವನ್ಗೂ ನಮ್ಮ ಅಪ್ಪನಿಗೆ ಗೊತ್ತಾರ ನಾನು ಬಿಟ್ಟಾರ. ಹೋಗು ಈಗ ಊರಿಗೆ.
ಸರಿ ಆಯಿತು, ಹೋಯ್ತೀನಿ, ಏನು ಯೋಚನೆ ಮಾಡಬೇಡ. ನೆನೆ ದಿಸ್ಲೆ ಬರೋದು ಅನ್ಕೊಂಡೆ, ಸಂಜೆಗೆ ಹೋಯ್ತು. ಏನು ನೀನು ಬಂದಿಯೋ ಇಲ್ವೋ ಅಂದ್ಕೊಂಡು ಉಳ್ಕೊಂಡೆ.
ಅಯ್ಯೋ, ನೀನು ಯಾಕಪ್ಪ ಬಂದು ಮದುವೆ ಆಯ್ತಾರನು? ಹೆಣ್ಣು ನೋಡ್ಕೊಂಡು ಮದುವೆ ಆಯ್ತಾರ ನೀನು? ನೀನು ನನ್ನ ನೆನ್ಸ್ಕೊಂಡಿಯಾ? ಹೋಗು, ನೀನು ಬರೋದು ಬೇಡ ಬಿಡೋದು ಬೇಡ ಕತೆ. ನನ್ಗೆ ಗೊತ್ತು ಕಣ ನಿನ್ನ ನಾಟಕ. ಇವು ನೀನು ಒಪ್ಪಿಗೆ ಇಲ್ಲ ಅಂದ್ಬಿಟ್ಟು ಹೇಳ್ಬೇಕಾಗಿತ್ತು ನಾನು ಮದುವೆ ಆಯ್ಕಿಲ್ಲ ನಾನು ಅಂತ. ಅಷ್ಟು ಧೈರ್ಯ ಇಲ್ದಾದ್ಮೇಲೆ ಯಾಕೆ ಪ್ರೀತಿ ಮಾಡಿದೆ ನೀನು? ನಿನ್ನ ಯಾರು ಏನು ನೀನು ಗುಟ್ ಬಿದ್ದಿದ್ದ ನಾನು ಪ್ರೀತಿಸು ಪ್ರೀತಿಸು ಅನ್ಕೊಂಡು ನಾನು ನಿನ್ ಗುಟ್ ಬಿದ್ದಿನ ತಲೆಗೆಡ್ಸ್ಬಿಟ್ಟು ಈಗ ಹಿಂಗೆ ಆಡ್ತೀಯ ನೋಡಿ, ಎಷ್ಟು ಮಟ್ಕ ಆಡ್ತೀಯ. ನಿಜಕ್ಕೂ ಮಾತ್ರ ನಾನು ಸುಮ್ಮನೆ ಇರಕ್ಕಿಲ್ಲ ಮಾತ್ರ. ನೀನು ಏನಾರು ಕೈಗೆ ಕೊಟ್ರೆ ಮಾತ್ರ ನಾನು ಸತ್ತೋದ್ಮೇಲೆ ದಯ್ಯ ಆಗ್ಬಿಟ್ಟು ಬಂದ್ಬಿಟ್ಟು ನೀನು ಕಾಟ ಕೊಟ್ಬಿಡ್ತೀನಿ, ಹುಷಾರು ತಿಳ್ಕೊಬಿಡು.
ಓಹೋ, ಅಲ್ಲಿ ಗಂಟೆ ಏನಿಲ್ಲಕ್ಕ ಸುಮ್ಕಿರು, ತಲೆಗೆಡ್ಸ್ಕೊಬೇಡ, ನಾನು ಮದುವೆ ಆಯ್ತೀನಿ ಅಂತ ಹೇಳ್ತಿಲ್ಲ ನಿನಗೆ.
ಲೇ ಅವ್ವ, ಹೋಗು ಹೋಗು, ಅವ್ವ ಗೊತ್ತು. ಅವ್ವ, ಏನವ್ವ? ಯಾರದು? ಯಾರ್ಲೇ ಅವನು? ಹಾಂ, ಯಾರವನು ಅಂತ ನಿನ್ನ ಕೇಳ್ತಿರೋದು? ಹಿಂಗೆ ನಿಂತ್ಕೊಂತಲೇ ಹೇಳ್ತಿರೋದು ನಿಮಗೆ. ಅವ್ವ, ಅದು ದೊಡ್ಡವರೂರವ್ರು ಕಣವ. ದೊಡ್ಡವನೂರವರು ಅವನೇ ಕಿಲಿ ಬಂದಿದ್ದಾನು. ನಿನ್ಗೂ ಅವ್ನಿಗೂ ಏನು ಕೆಲಸ? ಇದನ್ನು ಹೊಲ್ದಲ್ಲಿ ಕೂತ್ಕೊಂಡು ಏನು ಮಾಡ್ತಿದ್ರಿ ನೀವು? ಹಾಂ, ಏನ್ರ ಇದು ನಿಂದು? ಏನು ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಅಕ್ಕ ನಿನ್ನ? ಹಿಂಗ ಬುದ್ಧಿ ಕಲಿದ ಹೆಣ್ಮಕ್ಳು ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಕಂದ್ಬಿಡು ನೀನು. ಅವ್ವ, ಏನಿಲ್ಲ ಕಣವ. ಅದು ಏನದು, ಯಾರದು, ಏನ್ಲೇ ನಿನ್ಗೂ ಸಂಬಂಧ? ಅವ್ವ, ನಾನು ಅವನ್ನ ಇಷ್ಟಪಟ್ಟಿನಿ ಕಣವ. ಇಬ್ರು ಪ್ರೀತಿಸ್ತೇವಿ. ಪ್ರೀತಿಸ್ತೇವಿ? ಅಯ್ಯೋ ತೊಡಗಲ್ ಮುಂಡೆ, ಈ ಕೆಲಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನೀನು? ನನ್ನ ಮಗಳು ಹೆಂಗಿದ್ಬಿಟ್ಟು ಹೆಂಗೆ ಪೆದ್ದನೋ ಬುದ್ಧಿವಂತನೋ ಕಟ್ಕೊಂಡು ಇವತ್ತು ಹೆಂಗೆ ಬಾಟ ಮಾಡ್ತಿದ್ದಾಳೆ. ನನ್ನ ಮಗಳು ಈ ಥರ ಬುದ್ಧಿ ಕಲ್ತಿದ್ರೆ ಅವಳು ಒಳ್ಳೆ ಜೀವನ ಸಿಕ್ತಿತ್ತಾ? ಖಾಲಿ ಪೋಲಿ ಮುಂಡೆವ ಬೀದಿಲಿ ಹೋಗೋ ನಾಯಿಗಳೆಲ್ಲ ಪ್ರೀತಿಸ್ಕೊಂಡು ನೀನು ಜೀವನ ಹಾಳು ಮಾಡ್ಕೊಳಕ್ಕೆ ಅಂತ ನಿಂತಿದ್ದೆ ನೀನು. ಅವ ಸುಮ್ಮನಿರು, ಅವನೇನು ಬಿದಿಲೋಗ ನಾಯಲಕನ, ಅವ್ರಿಗೂ ಬದುಕು ಬಾಳೆಲ್ಲ ಚೆನ್ನಾಗದೆ ಕತೆ. ನೀವು ತೆಗಿಸ್ ಬೆಂಕಿ ಕ. ನಾವು ನೋಡಿದ್ರೆ ಎಲ್ಲರೂ ಅನುಕೂಲವಾಗಿ ಮದುವೆ ಮಾಡ್ಬೇಕು ಅಂದ್ಬಿಟ್ಟು ನಾವು ಇಲ್ಲಿ ಬಟಾಡ್ತಾ ಕುಂತೀವಿ ನಿಮ್ಮ ಅಪ್ಪನನುವೆ. ನಿನ್ಗೆ ಕೇಡ್ ಬಂದಿರೋದು, ನಿನಗೆ ಬುದ್ಧಿ ಇಲ್ವಣ ನಿನಗೆ? ಒಳ್ಳೆ ಚೆನ್ನಾಗಿ ಕಲ್ತಿದ್ದೆ ಕದ್ ಬಿಡು. ಅವ ನೀನು ಏನಾರು ಹೇಳು, ನಾನು ಅವನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ. ನಾನು ಅವನ್ನೇ ಮದುವೆ ಆಗೋದು. ಹೊಡಿತೀನಿ ಕ್ಯಾಪಲ್ಲ ಕಿತ್ತೋಗಂಗೆ ಕಿತ್ತೋದ್ ಗುಡ್ಸಟ್ಟಿ ನೀನು. ಏನು ಅನ್ಕೊಬಿಟ್ಟಿದ್ದೀನಿ ನೀನು? ನಿಮ್ಮ ಅಪ್ಪಂಗೆ ಗೊತ್ತಾರ ಸುಮ್ಮನೆ ಬಿಟ್ಟದ ನಿನ್ನ. ಓ ಅವ ಎಷ್ಟು ಹೇಳಿದ್ರು ಅಷ್ಟೇ, ನಾನು ಅವನ್ನ ಮನ್ಸಾರ ಪ್ರೀತಿಸೀನಿ. ಮದುವೆ ಆದ್ರೂ ಅವನ್ನೇ ಮದುವೆ ಆಗೋದು ನಾನು. ಎಲ್ಲ ಕೇಡು ಕೇಡು ಬಂದಿರೋದಕ್ಕೆ ಹಿಂಗೆ ಆಡ್ತಿರೋದು ಕಣ್ಣೆ ನೀನು. ಕೇಡು ಬಂದಿರೋದಕ್ಕೆ ಹಿಂಗೆ ಆಡ್ತಿರೋದು ನೀನು. ನೋಡಿ ಎಷ್ಟು ದಕ್ಸತ್ತಿದ್ರು ನೀನು ಹಿಂಗೆಲ್ಲ ಮಾತಾಡಿ ನನ್ನ ಮುಂದೆ ನಿಂತ್ಕೊಂಡು ನೀನು. ಓ ಪರವಾಗಿಲ್ವಲ್ಲ ನೀನುವೇ. ಹೋಗೋಗು, ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದವರು. ಓ ಅದಕ್ಕೆ ದೊಡ್ಡವ್ರ ಹೋಗ್ಬೇಕು ದೊಡ್ಡವ್ರ ಹೋಗ್ಬೇಕು ಅನ್ಕೊ ಹೋಯ್ತಿದ್ದೇನೆ ಮೂರು ಮೂರು ದಿವಸಕ್ಕೂ. ನಾನೆಲ್ಲ ದೊಡ್ಡವನ ಮೇಲಿರೋ ಪ್ರೀತಿಗೆ ಹಿಂಗೆ ಹೋಯ್ತಾಳೆ ಅನ್ಕೊಂಡಿದ್ದೆ. ಈಗ ಅರ್ಥ ಆಯ್ತದ ನನಗೆ ನಿನ್ನ ಬುದ್ಧಿ ಎಂಥದ್ದು ಅಂತ. ಸಣ್ಣ ಎತ್ತಿ ಮುಂಡೆ ನಿನ್ನ. ಥೂ, ಮಕ್ಕಳು ಹುಟ್ಟಿದ್ರು ಒಳ್ಳೆ ಮಕ್ಕಳು ಹುಟ್ಟಬೇಕು, ಇಂಥ ಕಿತ್ತೋದು ಮುಂಡೆವಲ್ಲ. ನನ್ನ ಮಗಳು ಯಪ್ಪ ಎಷ್ಟು ಚೆನ್ನಾಗಿದ್ಬಿಟ್ಟು ಹೆಂಗೆ ಮದುವೆ ಆಗಿ ಪೆದ್ದ ಆದ್ರೂ ಸಿಕ್ಕಿಲ್ಲ ಅಂದ್ಬಿಟ್ಟು ಅವ್ನು ಕೊಟ್ಟಂಗೆ ಬಾಟ ಮಾಡಿ ಇವತ್ತು ಅವಳು ಒಳ್ಳೆತನಕ್ಕೆ ಗಂಡು ಬುದ್ಧಿವಂತಾಗಿ ಎಷ್ಟು ಚೆನ್ನಾಗಿದ್ದಾರೆ ಗಂಡು ಇರ್ತೀವಿ. ಹೆಂಗೆ ಬಾಟ ಮಾಡ್ಕೊಂಡು ಹೋಗ್ತಿದ್ದಾಳೆ, ಎಷ್ಟು ಒಳ್ಳೇದು ಅನ್ಸ್ಕೊತಿದ್ದಾಳೆ ನನ್ನ ಮಗಳು. ನಿನ್ನಗೆ ಆಡ್ತಿದ್ದಾಳೆ ನಿನ್ನಗೆ. ಹೋಗೋಗು ನಿನ್ನ ಯೋಗ್ಯತೆಗೆ. ಯಾರೋ ಮಕ್ಕೆ ಕ್ಯಾಕರ್ ಸೋಗ್ದಾರು ಹೊಸಿ ನ್ಯಾಯವಾಗಿ ಬುದ್ಧಿ ಕಲ್ತ್ಕೋ. ಓ ಪ್ರೀತಿಸಳದೆ ಪ್ರೀತಿಸಳು, ಅವನೇನು ಚೆಂಗ್ಳು ಬಿದ್ದಿ ಎಲ್ಲೆಲ್ಲಿ ತಿರ್ಕೊಂಡು ನಿಂತಿದ್ದಾನೋ ಅಂತ ನನ್ನ ಮಕ್ಕಳನ್ನ ಕಟ್ಕೊಂಡು ವನವಾಸಕ್ಕೆ ಅಂತ ಮಾಡ್ಕೊಂಡಿದ್ದೀನಿ ನೀನು. ನೀವೇನೋ ಮಾಡ್ಕೊಳ್ಳೋದು ಮಾಡ್ಕೊಬಿಡ್ತೀರಿ, ಆಮೇಲೆ ನಮ್ಮ ನೆಮ್ಮದಿ ಹಾಳಾಯ್ತದೆ. ಅವ ನೀನು ಎಷ್ಟು ಹೇಳಿದ್ರು ಅಷ್ಟೇ, ನಾನು ಅವನ್ನ ಪ್ರೀತಿಸ್ತೇವೆ, ನಾನು ಅವನ್ನೇ ಮದುವೆ ಆಗೋದು. ಮಾಡಿದ್ರೆ ಅವನು ಮಾಡಿ, ಇಲ್ಲ ಅಂದರೆ ನನ್ನ ಮದುವೆನೇ ಹಾಕಿಲ್ಲ. ಓ ನೀನು ಹೇಳ್ದಂಗೆ ಕೇಳೋದಂತಿದ್ದೋ, ಮುಚ್ಕೊಂಡು ನಾವು ಮಾಡ್ತಾವ ಆಗದ್ ಕಲಿ ನೀನು. ಜಾಸ್ತಿ ಮಾತು ಕಿತ್ತಾಬೇಡ ನೀನು. ನೀನು ಎಷ್ಟು ಹೇಳಿದ್ರು ಅಷ್ಟೇ, ಮಾಡಿದ್ರೆ ಅವ್ನು ಮಾಡಿ, ಇಲ್ಲ ನಾನು ಎಲ್ಲೋ ಮದುವೆ ಹಾಕಿಲ್ಲ. ಬೇಕಾದ್ರೆ ಹಂಗೆ ಇದ್ಬಿಡ್ತೀನಿ ಮದುವೆ ಆಗ್ದಾನೆ. ನಿಂತ್ಕಲ ಇಲ್ಲಿ ನಿಂತ್ಕೊ, ಎಲ್ಗೋದಿ ನೀನು? ಇನ್ನು ಎಲ್ಗೋಗನೆ ಮನೆಗೆ ಹೋಯ್ತಾನಿಕನು ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.